ನೋಡಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ. ಸೊ ಈ ರೀತಿ ಈ ಸ್ಥಳದಲ್ಲಿ ನೋಡಿ ಹೆಂಗೆ ಹೋಗ್ತಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಹಾಂ ನೋಡಿ, ಹಾಂ ಚೆನ್ನಾಗೆ ಡ್ರೈವಿಂಗ್ ಬರ್ತಕ್ಕಂಥವ್ರು ಏನು ಮಾಡ್ತಾರೆ, ನೀಟಾಗಿ ತಿರ್ಗಿಸ್ಕೊಳ್ತಾರೆ. ಕೆಲವರು ಹೊಸಬ್ರು ತಿರ್ಗ್ಸೋಕ್ಕಾಗಲ್ಲ, ಸ್ವಲ್ಪ ಮುಂದೆ ನುಗ್ಗಿದ್ರೆ ಸೀದಾ ಪಾತಾಳ ಕೊಟ್ಟೋಯ್ತಾರೆ ನೋಡ್ರಿ. ಹಾಂ, ಈ ಕೆಟ್ಟ ದುರ್ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥವ್ರು ಒಬ್ಬರು ಇಲ್ವಪ್ಪ ಜನಪ್ರತಿನಿಧಿಗಳು. ನೋಡ್ರಿ ಅಲ್ಲಿ ನೋಡಿ, ಒದ್ದಾಡ್ತಾ ಅಲ್ಲಿ ಆಗ್ತಾ ಇಲ್ಲ, ಕಷ್ಟ ಆಗುತ್ತಿಲ್ಲಿ. ಈ ತಿರುವುಗಳಲ್ಲಿ ಭದ್ರತೆಯ ಕಾಮಗಾರಿ ಬಹಳ ಅಗತ್ಯ. ನೋಡಿ ವಾಹನಗಳು ಈ ತುಂಬ ಬರ್ತವೆ ಇಲ್ಲಿ ಮಾದಪ್ಪನ ಬೆಟ್ಟಕ್ಕೆ. ಒಂದು ದಿನಕ್ಕೆ ಎಂಬತ್ತು ಬಸ್ಗಳಿವೆ. ಸೊ ನೋಡಿ, ಈ ತರಹ ಒಂದು ದುರ್ವ್ಯವಸ್ಥೆ ಇದೆ. ಇಲ್ಲಿ ಬಿದ್ದರೆ ಹೋಯ್ತು, ಎಷ್ಟೋ ಜನ ಪ್ರಾಣ ಹಾನಿ ಹಾಗೆ ಆಗುತ್ತೆ. ಅತಿ ಶೀಘ್ರದಲ್ಲೇ ದಯವಿಟ್ಟು ಈ ಒಂದು ಸ್ಥಳದ ಕಡೆ ಗಮನವನ್ನ ಹರಿಸಿ, ಈ ಒಂದು ಸ್ಥಳದ ಕಡೆ ಗಮನವನ್ನ ಹರಿಸಿ. ನೋಡಿ, ಇವರು ಲಾಂಗ್ ಕಟ್ ಮಾಡ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು, ಹತ್ತತ್ರ ಅಲ್ಲಿಗೆ ಹೋಗ್ಲೇಬೇಕು, ಆ ಒಂದು ಸ್ಥಳಕ್ಕೆ ಹೋಗ್ಲೇಬೇಕು. ಲಾಂಗ್ ಕಟ್ ಮಾಡ್ಬೇಕಾರೆ ಒಂದು ದಿನಕ್ಕೆ ಒಂದು ಎಂಬತ್ತು ಬಸ್ಗಳು ಬರ್ತವೆ. ಹಾಗೆ ವಿಶೇಷ ದಿನಗಳಂತೂ ನೂರಾರು ಬಸ್ಗಳು ಬರ್ತವೆ. ಹಾಂ ನೋಡಿ, ಲಾಂಗ್ ಕಟ್ ನೋಡಿ, ಹತ್ತತ್ರ ಅಲ್ಲಿಗೇ ಬರ್ತದೆ ಚಕ್ರ ವೀಲು. ಅದರಲ್ಲಿ ನೋಡಿ ನೋಡಿ ಅವ್ರು ಕಾಣಿಸ್ತಾ ಇಲ್ಲ. ಒಂದು ವೇಳೆ ಒಂದು ವೇಳೆ ನೋಡಿ ಅಲ್ಲಿ ನೋಡಿ ಹೆಂಗ್ ತಿರುಗಿಸ್ತಾರೆ ಒಬ್ಬ. ಒಂದು ವೇಳೆ ಆ ಭಾಗದಿಂದ ಒಂದು ಬಸ್ ಬಂದು ಈ ಭಾಗದಿಂದ ಒಂದು ಬಸ್ ಬಂದರೆ ಎರಡು ಬಸ್ಗಳು ಇಲ್ಲಿ ಜಾಯಿಂಟ್ ಆದರೆ ಒಂದು ಬಸ್ಸು ಕೆಳಗಡೆ ಹೋಗಿ ಬೀಳ್ತದೆ, ಮುಲಾಜಿಲ್ದೆ ಕೆಳಗಡೆ ಬೀಳ್ತದೆ ಒಂದು ಬಸ್ಸು. ಯಾಕಂದ್ರೆ ಇಲ್ಲಿ ರಸ್ತೆ ಈ ಥರ ಕಟ್ಟೆ ಒಡೆದೋಗಿರೋದು ಅವ್ರಿಗೆ ಅರಿವಿರಲ್ಲ, ಏನೋ ರೋಡ್ ಕ್ರಾಸ್ ಮಾಡ್ಬೇಕಂತ ಈ ಭಾಗ ಬರ್ತಾರೆ. ಸೊ ಇಲ್ಲೊಂದು ವಾಹನ ಇದ್ದರೆ ಖಂಡಿತವಾಗ್ಲೂ ಇದು ಕೆಳಗಡೆ ವಾಹನ ಬಿದ್ದೇ ಬೀಳ್ತದೆ. ಸೊ ಆದ್ದರಿಂದ ದಯವಿಟ್ಟು ಈ ಒಂದು ಹದಗೆಟ್ಟ ಪರಿಸ್ಥಿತಿಯ ಒಂದು ವೀಕ್ಷಣೆಯನ್ನು ಪಡೆದ ಸರ್ಕಾರ ಕೂಡಲೇ ಇಲ್ಲಿ ಒಂದು ಉತ್ತಮವಾದ ಭದ್ರತೆಯ ಕಾಮಗಾರಿಗಳನ್ನು ಅಳವಡಿಸುವುದರೊಂದಿಗೆ ನಮ್ಮ ಹನೂರಿನಿಂದ ಮಲೆಮಹದೇಶ್ವರ ಬೆಟ್ಟದ ತನಕ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯವನ್ನು ಎಲ್ಲ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ದಯವಿಟ್ಟು ನೀಡಬೇಕಾಗಿ ಈ ವಿಡಿಯೋ ಮೂಲಕ ಮನವಿ ಮಾಡ್ತೀವಪ್ಪ. ಅಷ್ಟೇ, ಮನವಿ ಮಾಡ್ಕೊಂಡು ಸಾಯೋದೇ ನಮ್ಮ ಕೆಲಸ. ಯಾವನ್ ಏನು ಮಾಡಲ್ಲ, ಏನು ಕಿತ್ತು ಗುಡ್ಡೆ ಹಾಕಲ್ಲ. ಇಲ್ಲಿ ಭಾಳ ನಿರಾಸೆ ಆಗ್ತದೆ. ಅದರಲ್ಲಿ ಮಾಧ್ಯಮದವರಂತೂ ಏನು ಪ್ರಯೋಜನ ಇಲ್ಲ. ಯಾರ್ದಾರು ಮನೆ ಹಾಳಾಗೋದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಯಾಕೆಂದರೆ ಇಂಥ ಒಂದು ಬೆಳಗಿಂದ ಸಂಜೆ ಗಂಟೆ ಹಾಕೊಂಡು ಈ ವಿಡಿಯೋನ ಉಜ್ಬೋದು. ನೋಡಿ, ಕಟ್ಟೆ ಬಿದ್ದೋಗಿದೆ ನೋಡಿ, ಇನ್ನೇನು ಬಸ್ ಬಿದ್ದೋಗ್ತದೆ. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳು ಅಪಾಯದ ಅಂಚಿನಲ್ಲಿದ್ದಾರೆ. ಸೊ ಕೆಳಗಡೆಯಿಂದ ವಿಡಿಯೋ ಹಿಡಿಬೋದು, ಹಾಗೆ ಮೇಲ್ಗಡೆಯಿಂದ ವಿಡಿಯೋ ಹಿಡಿಬೋದು, ನಿಮ್ಗೆ ಹೆಂಗೆ ಬೇಕಂಗೆ ತಗೋಬೋದು, ಲೈವ್ ವಿಡಿಯೋ ತೆಗಿಬೋದು. ಎಷ್ಟು ಕಂಟೆಂಟ್ ಅದ ಗುರು ಇಲ್ಲಿ ನಿಮ್ಮ ಮಾಧ್ಯಮದವ್ರಿಗೆ. ನಮ್ಮ ಕರ್ನಾಟಕದ ಕನ್ನಡದ ಮಾಧ್ಯಮಗಳು ಸದ್ಯದ ಪರಿಸ್ಥಿತಿಯಲ್ಲಿ ಯಾರೂ ಅಷ್ಟೇ ಸಮಾಜಕ್ಕೆ ಒಂದು ಉತ್ತಮವಾದ ರೀತಿಯಲ್ಲಿ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಎಲ್ಲೋ ಒಂದೊಂದು ಮಾಧ್ಯಮಗಳು ಒಂದು ಇಂದಿಗೂ ಸಹ ಒಂದು ಉತ್ತಮವಾದ ಸೇವೆಗಳನ್ನು ಸಲ್ಲಿಸೋದ್ರ ಕಡೆ ಗಮನ ಹರಿಸ್ತಾ ಇದ್ದಾರೆ. ಕೆಲವೊಂದು ಮಾಧ್ಯಮಗಳು ಯಾರ್ದಾರು ಮನೆ ಹಾಳಾಗೋದ್ರೆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋಣ ಅಂತ ಕಾಯ್ತಾ ಇರ್ತಾರೆ. ಸೊ ನಿಮ್ಗೆ ಈಗಾಗಲೇ ಗೊತ್ತು, ಏನು ಪೆನ್ ಡ್ರೈವ್ ನ್ಯೂಸು ಮತ್ತು ಡ್ರೈವರ್ಸು ಮತ್ತು ನ್ಯೂಸು, ಆಮೇಲೆ ಅದ್ಯಾವುದೋ ನಿವೇದಿತಾ ಚಂದನ್ ನ್ಯೂಸು, ಹಾಗೆ ಪ ಈ ಕಡೆ ಬಂದ್ಬಿಟ್ಟು ಯುವ ಯುವ ಮತ್ತು ಅವ್ರದ್ದೊಂದು ಡೈವರ್ಸ್ ನ್ಯೂಸು, ಮತ್ತು ಈಗ ದರ್ಶನ್ ಅವರು ಆರೆಸ್ಟ್ ನ್ಯೂಸು ನೋಡಿ. ಈ ಥರ ಅವ್ರು ಯಾರ್ದಾರು ಒಂದು ಮನೆ ಹಾಳಾಗೋಗ್ಬೇಕು, ಅವ್ರಿಗೆ ಏನಾದ್ರು ತೊಂದರೆ ಆಗಬೇಕು, ಅವ್ರಿಗೆ ಏನಾದ್ರು ಒಂದು ಸಮಸ್ಯೆಗಳಾಗಬೇಕು, ಇದನ್ನೇ ಮಾಧ್ಯಮದವರು ಕಾಯ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾರ ಮನೆ ಹಾಳಾಗೋದ್ರೆ ಅದರಿಂದ ನ್ಯೂಸ್ ಮಾಡಿ ಅವರ ಒಂದು ಪ್ರಚಾರಗಳನ್ನು ಗಿಟ್ಸ್ಕೊಳ್ತಾರೆ ಅಂತಕ್ಕಂಥ ಒಂದು ಪರಿಸ್ಥಿತಿ ಇಂದಿನ ಮಾಧ್ಯಮಗಳು ನಿರ್ಮಾಣವಾಗಿದೆ. ಇದು ನನ್ನ ಮಾತು ಸುಳ್ಳಿದ್ರೆ ನೀವೇ ಒಂದು ಸಲ ನಿಮ್ಮ ಒಂದು ಪ್ರಾಮಾಣಿಕತೆಯನ್ನು ಮುಟ್ಟು ನೋಡ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಬನ್ನಿ, ಬೆಳಗಿಂದ ಸಂಜೆ ಗಂಟ ನ್ಯೂಸ್ ಮಾಡ್ಬೋದು. ಆದ್ದರಿಂದ ಇಂತಹ ಒಂದು ಸ್ಥಳಗಳನ್ನು ತೋರ್ಪಡಿಸಿ ಬೆಳಗಿಂದ ಸಂಜೆ ತನಕ ನ್ಯೂಸ್ ಮಾಡಿ, ನಿಮ್ಮ ಚಾನಲ್ನ ನೀವು ಏಳಿಗೆ ತಗೊಳ್ಳಿ. ಸೊ ಬೆಳಗಿಂದ ಸಂಜೆ ಗಂಟೆ ನ್ಯೂಸ್ ಮಾಡಿ ನೋಡಿ, ನಾವು ಮಾಡ್ತಕ್ಕಂಥ ಈ ಒಂದು ಪ್ರಚಾರದಿಂದ ನೋಡಿ ಇವಾಗ ಸರ್ಕಾರ ಎಚ್ಚೆತ್ಕೊಂಡಿದೆ, ಇಲ್ಲಿ ಉತ್ತಮವಾದ ಒಂದು ಭದ್ರತೆಯನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ, ಇದು ನಮ್ಮ ಚಾನಲ್ನ ಸಾಧನೆ ಅಂದ್ಬಿಟ್ಟು ಈ ರೀತಿ ಮಾಡಿ. ಆದರೂ ವಿಜಯ್ ಟೈಮ್ಸ್ ಅಂದ್ಬಿಟ್ಟು ಅವರು ಬಹಳ ಹೋರಾಟದ ಮಹಿಳೆ, ಅವರು ಅವರು ಬಹಳ ಒಂದು ಸಮಾಜಕ್ಕೆ ಒಂದು ಹತ್ತಿರವಾಗ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾರೆ, ಹೋರಾಟ ಮಾಡ್ತಾರೆ. ನೋಡಿ, ಇದು ನ್ಯೂಸ್ ಅಂದರೆ ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ಧ್ವನಿ ಎತ್ತಾರೆ ವಿಜಯ್ ಟೈಮ್ಸ್ನವರು. ಆ ಕಾರ್ಯವನ್ನು ನೀವು ಯಾಕ್ರಪ್ಪ ಮಾಡಲ್ಲ? ಹಾಂ, ಎಲ್ಲ ಮಾಧ್ಯಮಗಳು ಏನು ಈ ಥರ ಉತ್ತಮವಾದ ರಸ್ತೆ, ಈ ಥರದ ಅಪಾಯದ ಹಂಚಿನಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಆಲಿಸಿ, ಅದರಲ್ಲೂ ಬಹುಮುಖ್ಯವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತುಂಬ ಅತ್ಯಗತ್ಯವಾದಂತಹ ರಸ್ತೆ ಇದು, ಅಪಾಯದ ಹಂಚಿನಲ್ಲಿದೆ. ಸೊ ಮಹದೇಶ್ವರನ ಭಕ್ತಾದಿಗಳು ಶೇರ್ ಮಾಡ್ರಪ್ಪ, ಯಾಕಂದರೆ ಮುಂದೆ ಇಲ್ಲಿ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗಬಾರ್ದು ಅಂದ್ಬಿಟ್ಟು ಈ ಒಂದು ನ್ಯೂಸ್ನ ನಾನು ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ಸೊ ಮಾಧ್ಯಮದವರು ದಯವಿಟ್ಟು ತಾವು ಸಹ ಈ ಕಂಟೆಂಟ್ ಎತ್ಕೊಳ್ಳಿ, ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೊಂಡು ಬೆಳಗಿಂದ ಸಂಜೆ ಗಂಟೆ ಹಾಕೊಂಡು ಉಜ್ಜಿ, ನನಗೇನು ಅಭ್ಯಂತರವಿಲ್ಲ. ಹಾಗೂ ಇಲ್ಲಿ ಏನಾಗಬೇಕಂದ್ರೆ ಇಲ್ಲಿ ಭದ್ರತೆ ಬೇಕು, ನಮ್ಮ ಪ್ರವಾಸಿಗರಿಗೆ ಭದ್ರತೆ ಬೇಕು. ಹಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹನೂರಿನಿಂದ ಬೆಟ್ಟದ ತನಕ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯ ಬೇಕು. ವಾಹನ ಸವಾರರಿಗೆ ಏನು ಸುಗಮವಾಗಿ ವಾಹನವನ್ನು ಚಲಿಸಲು ಒಂದು ಸೂಕ್ತ ವ್ಯವಸ್ಥೆಗಳು ಬೇಕು, ಅವರಿಗೆ ರಸ್ತೆ ಸೌಲಭ್ಯ ಬೇಕು. ಇದು ನಮ್ಮ ಉದ್ದೇಶ. ಅದನ್ನು ಹೊರತುಪಡಿಸಿ ನಾವೇನೋ ಇನ್ನೇನೋ ದುರುದ್ದೇಶಗಳು ಇಟ್ಕೊಂಡಿಲ್ಲ. ದಯವಿಟ್ಟು ನಮ್ಮ ಕರ್ನಾಟಕದ ಕನ್ನಡ ಮಾಧ್ಯಮಗಳು ಇಂತಹ ಸ್ಥಳಗಳಿಗೆ ಆಗಮಿಸಿ ಬೆಳಗ್ಗೆಯಿಂದ ಸಂಜೆ ಗಂಟೆ ಬೆಳಗ್ಗೆಯಿಂದ ಸಂಜೆ ಗಂಟೆ ವಿಡಿಯೋ ಮಾಡಿ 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 ಲೈವ್ ಹಾಕಿ ಹಾಕಿ ತೋರಿಸಿ ನೋಡಿ, ಈ ಥರ ಬಂದಿದ್ದೀವಿ, ಇನ್ನೂ ಯಾರು ಬಂದಿಲ್ಲ, ಇದ್ರ ಬಗ್ಗೆ ಯಾರು ಕ್ರಮ ತಗೋತಿಲ್ಲ. ಈ ಥರ ಬೆಳಗ್ಗೆಯಿಂದ ಸಂಜೆ ಗಂಟ ಒಂದು ಮೂರಲ್ಲ ಐದು ದಿನ ಅಲ್ಲ ಹತ್ತು ದಿನ ಬೇಕಾದ್ರೆ ವಿಡಿಯೋನ ಪ್ರಸಾರ ಮಾಡಿ ಈ ಒಂದು ಹದಗೆಟ್ಟ ಆನೆ ತಲೆ ದಿಂಬ, ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಆನೆ ತಲೆ ದಿಂಬದ ತಿರುವಿನ ದುಸ್ಥಿತಿಯನ್ನು ವಿಡಿಯೋ ಮೂಲಕ ಪ್ರಸಾರ ಮಾಡಿ ಇಲ್ಲಿಗೆ ಒಂದು ಸೂಕ್ತ ಭದ್ರತೆಗಳನ್ನು ಒದಗಿಸಿಕೊಡಿ. ಧನ್ಯವಾದಗಳು. ಉಗೇ ಮಹದೇಶ್ವರ, ಇದರ ಕಡೆ ಗಮನ ಹರಿಸಿದವ್ರ ಮನೆ ಹಾಳಾಗೋಲಿ ದೇವರೇ. ಈ ಥರ ಒಂದು ದುರ್ವ್ಯವಸ್ಥೆ ಬಿಟ್ಟಿರೋದು ನನಗೆ ಬಹಳ ನೋವುಂಟು ಮಾಡಿದೆ. ಹಾಂ, ಇದರ ಕಡೆ ಗಮನ ಹರಿಸಬೇಕು ಸಂಬಂಧಪಟ್ಟವರು ಕೂಡಲೇ. ನೋಡಿಲಿ, ಬಸ್ಸು ಮಿಸ್ ಆದರೆ ಹೋಯ್ತು ಕೆಳಗಡೆ, ಹೇಳ್ತಾ ಇದ್ದೀನಿ. ದಯವಿಟ್ಟು ಕೂಡಲೇ ಇದ್ರ ಕಡೆ ಗಮನ ಹರಿಸ್ಬೇಕು ಅಂತ ಮತ್ತೆ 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 ನಾನು ಬೇಡ್ಕೊಳ್ತೀನಿ ಕಣ್ರಪ್ಪ. ಅಷ್ಟೇ, ನಾನು ಹುಚ್ಚನಾಗೋದೆ ಅತ್ತಗೆ. ಥೂ, ಆ ಒಂದು ಸ್ಥಿತಿಗತಿಗಳನ್ನ ನೋಡಿದ್ರೆ ಬಹಳ ನೋವಾಗುತ್ತೆ. ಏನು ನಮ್ಮ ಕರ್ನಾಟಕ ಸರ್ಕಾರ ಇಷ್ಟು ಹದಗೆಟ್ಟ ಪರಿಸ್ಥಿತಿ, ಇನ್ಕ್ಲೂಡಿಂಗ್ ಮಾಧ್ಯಮ ಸಹ ಇನ್ಕ್ಲೂಡಿಂಗ್ ಮಾಧ್ಯಮ ಸಹ ಯಾರು ಸಹ ಸಮಾಜದ ಪರವಾಗಿ ಯಾವ ಕೆಲಸನೂ ಮಾಡೋದಿಲ್ವಲ್ಲಪ್ಪ. ಇದುವೇ ಒಂದು ದುರ್ವ್ಯವಸ್ಥೆಗಳು. ಹಬ್ಬ, ಸಮಾಜದ ಪರ ಯಾರೂ ಕೆಲಸ ಮಾಡೋದಿಲ್ಲ. ನಾವು ಮಾಡೋರ್ಗೂ ನಮಗೆ ಅದು ಇದು ಅಂತ ಹಾಕಿ ನಮಗೂ ಚಿತ್ರಹಿಂಸೆ ಕೊಟ್ಬಿಡ್ತಾರೆ. ಒಂದಷ್ಟು ಇಲ್ಲ ಸಲ್ಲದ ಆರೋಪಗಳು ಮಾಡಿ ಹಂಗೆ ಮಾಡ್ತಾನೆ, ರೋಡಲ್ಲಿ ನಿಂತ್ಕೊತಾನೆ, ಕೆಳಗಡೆ ಕುಂತ್ಕೊತಾನೆ, ಅಲ್ಲಿ ವೀಡಿಯೋ ಮಾಡ್ತಿರ್ತಾನೆ, ಇಲ್ಲಿ ವೀಡಿಯೋ ಮಾಡ್ತಿರ್ತಾನೆ, ಹಾಗೆ ಹೀಗೆ ಅಂದ್ಬಿಟ್ಟು ನನ್ನ ಮೇಲೆ ಆರೋಪ ಮಾಡ್ತಾರೆ ಬಂಧುಗಳೇ. ಅಯ್ಯೋ ಭಗವಂತ ಮಹದೇಶ್ವರ, ಯಾಕಪ್ಪ ಹ್ಞೂ ನಿನ್ನ ಸನ್ನಿಧಿಗೆ ಒಂದು ಒಳ್ಳೆ ರಸ್ತೆ ಇಲ್ವಲ್ಲ ತಂದೆ. ಹಾಂ, ಯಾರಾದರೂ ಒಂದು ಉತ್ತಮವಾದ ಅಧಿಕಾರಿಗಳು ಬಂದು ನಾನು ಏನಾದ್ರು ಕೆಲಸ ಮಾಡ್ತೀನಿ ಅಂದರೆ ಇಮಿಡಿಯೇಟ್ಲಿ ಟ್ರಾನ್ಸ್ಫರು. ಹಾಂ, ಏನಾದರೂ ಮಾಡ್ತೀನಿ ಅಂದರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ. ಹಾಂ, ಅಲ್ಲ, ಒಂದಲ್ಲ ಒಂದಿನ ಗ್ಯಾರಂಟಿ ಇಲ್ಲಿ ಮತ್ತೆ ಅಪಘಾತ ಆಗುತ್ತೆ. ಈಗಾಗಲೇ ಲಾರಿ ಬಿದ್ದಿದೆ, ಕರ್ನಾಟಕ ಸಾರಿಗೆ ವಾಹನ ಸಹ ಅಲ್ಲಿ ಉಜ್ಕೊಂಡೋಗಿದೆ. ಬಹುಶಃ ಬಿದ್ದಿದೆ ಏನೋ ಗೊತ್ತಿಲ್ಲ, ಬೇಜಾನ್ ಆಗತ್ತೆ ಅಲ್ಲಿ, ಖಂಡಿತ ಆಗತ್ತೆ, ಎಚ್ಚೆತ್ಕೊಳ್ಳಿ.